ಸ್ನೇಹಿತರೆ, ನಾನು ಶ್ರೀಪತಿ ಹೆಗಡೆ. ಎಂಥ ವಿಚಿತ್ರ ನಮ್ಮ ಭಾರತೀಯರ ಜಾನಪದ ಪೌರಾಣಿಕ ನಂಬಿಕೆಗಳೇ ವಿಚಿತ್ರ. ಮದಗ, ಕೆರೆ, ಕಲ್ಯಾಣಿ ಎಲ್ಲದಕ್ಕೂ ಪೌರಾಣಿಕ ಹಿನ್ನೆಲೆ, ಜಾನಪದ ಕಥೆಗಳು ಸೃಷ್ಟಿಯಾಗುತ್ತೆ. ಹಾಗೆ ನೀವು ಈ ದೃಶ್ಯವನ್ನು ನೋಡ್ತಾ ಇದ್ದೀರಲ್ಲ, ಈ ದೃಶ್ಯ ಆಲೂರು ಗ್ರಾಮ ಪಂಚಾಯಿತಿ, ಕುಂದಾಪುರ ತಾಲೂಕು, ಬೈಂದೂರು ವಿಧಾನಸಭಾ ಕ್ಷೇತ್ರ, ಆಲೂರು ಮತ್ತು ತಾರೆಬೇರಿಗೆ ಹೋಗುವ ದಾರಿ ಮಧ್ಯದಲ್ಲಿ ಸಿಗ್ತದೆ. ಈ ಕೆರೆ ಹೆಸರೇನೆ ವಿಚಿತ್ರವಾಗಿದೆ. ಈ ಕೆರೆಗೆ ಹರ ತಟ್ಟಿದ ಕೆರೆ ಅಂತ ಹೆಸರು. ಈ ಹರ ತಟ್ಟಿದ ಕೆರೆ ಅನ್ನೋ ಹೆಸರು ಯಾಕೆ ಬಂತು, ಹೇಗೆ ಬಂತು ಅಂತ ಹೇಳೋಕ್ಕೆ ಸ್ಪಷ್ಟ ಆಧಾರ ಇಲ್ಲ. ಆದರೆ ಜನ ಹೇಳೋ ಪ್ರಕಾರ ಹರ ಒಮ್ಮೆ ಬೇಜಾರಾಯ್ತಂತೆ, ಕೈಲಾಸದ ಸವಾಸ ಸಾಕು ಅಂತ ಭೂಲೋಕಕ್ಕೆ ಬಂದಂತೆ. ಹೀಗೆ ಭೂಲೋಕದಲ್ಲಿ ತಿರುಗಾಡ್ತಾ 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 ಈ ಆಲೂರು ಸಮೀಪದ ಈ ಫಾರೆಸ್ಟ್ ಏರಿಯಾ ಇದೆಯಲ್ಲ, ಇಲ್ಲಿಗೂ ಬಂದಂತೆ. ಇಲ್ಲಿಗೆ ಬರೋಷ್ಟೊತ್ತಿಗೆ ಶಿವನಿಗೂ ಶಿವನ ವಾಹನ ನಂದಿ ಇದೆಯಲ್ಲ, ಅವರಿಗೂ ಸಿಕ್ಕಾಪಟ್ಟೆ ಬಾಯಾರಿಕೆ ಆಯ್ತಂತೆ. ಎಲ್ಲಿ ನೋಡಿದ್ರೂ ನೀರು ಸಿಕ್ಕಲಿಲ್ಲ. ನೋಡಿ, ಈ ಜಾಗ ನೋಡ್ತಿದ್ದೀರಲ್ಲ ನೀವು, ಈ ಜಾಗ ಪೂರ್ತಿ ಕಲ್ಪಾರೆ, ಕಲ್ಪಾರೆ ಬಿಟ್ಟರೆ ಬೇರೆ ಏನೂ ಇಲ್ಲ. ನಿಮಗೆ ಈ ಸುತ್ತಲ ದೃಶ್ಯ ತೋರಿಸ್ತಾರೆ, ನೋಡ್ತೀವಿ ನೋಡಿ. ಇಲ್ಲಿ ಕಲ್ಲುಪಾರೆಯನ್ನು ಹೊರತುಪಡಿಸಿ ಬೇರೆ ಏನೂ ಸಿಗೋದಿಲ್ಲ. ಈ ಕಲ್ಲುಪಾರೆಯಲ್ಲಿ ನೀರು ನಿಲ್ಲೋದಾದರೂ ಹೇಗೆ? ಹಾಗೆ ನಂದಿ ಜೊತೆಗೆ ಬಂದು ಶಿವನಿಗೆ ಸಿಕ್ಕಾಪಟ್ಟೆ ಬಾಯಾರಿಕೆ ಆಯ್ತಂತೆ. ಎಲ್ಲಿ ಹುಡುಕಿದರೂ ಅವನಿಗೆ ನೀರು ಸಿಗೋದಿಲ್ಲ. ನಂದಿ ಹೇಳಿದಂತೆ, ಶಿವಮಹಾರಾಜ, ನೀರು ಕುಡಿದೆ ನಾನು ಒಂದು ಹೆಜ್ಜೆಯನ್ನು ಕಿತ್ತಿಡ್ಲಿಕ್ಕೆ ಆಗೋದಿಲ್ಲ, ಇವಾಗ ನೀನು ಏನಾದರೂ ಮಾಡದೆ ಅಂದರೆ ಭಾಳ ಕಷ್ಟ ಅಂತ ಹೇಳಿದಂತೆ. ಕೊನೆಗೆ ಶಿವ ಏನು ಮಾಡಿದಂತೆ ಗೊತ್ತಾ? ಈ ಕಲ್ಪಾರ ಇದೆಯಲ್ಲ, ಈ ಕಲ್ಪಾರೆಯ ನೀರು ನಿಂತಿದೆ ನೋಡಿ, ಅಂಗೈ ಕಂಡ ಕಾಣಿಸ್ತಿದೆಯಲ್ಲ, ಅಂಗೈಯಲ್ಲಿ ಈ ಕಲ್ಪಾರೆಯನ್ನು ತಪ ತಪ ತಟ್ಟಿಬಿಟ್ನಂತೆ. ಸರಿ, ನೀರು ಬಂತು, ಕೂಡ್ಕೊಂಡು ಹೋದರು. ಇದು ಪೌರಾಣಿಕ ನಂಬಿಕೆಗಳು. ಇಲ್ಲಿ ಹೀಗೆ ಹರ ಬಂದಿದ್ದ ನಂದಿ ಜೊತೆಗೆ ನೀರು ಕುಡಿಲಿಕ್ಕೋಸ್ಕರ ಹರ ತಟ್ಟಿ ಈ ಕೆರೆಯನ್ನಾಗಿ ಮಾಡ್ದ ಅಂತ ಹೇಳೋದು ನಂಬಿಕೆ. ಜಾನಪದ ನಂಬಿಕೆ ಇನ್ನೂ ಇಂಟ್ರೆಸ್ಟಿಂಗ್ ಸ್ಟೋರಿ. ಅದೇನಪ್ಪ ಅಂದರೆ, ಶಿವ ಪಾರ್ವತಿ ಭೂಲೋಕಕ್ಕೆ ಬಂದಿದ್ದರು. ವಾಯು ವಿಹಾರ ಮಾಡಿದ ನಂತರ ಈ ಕೆರೆ ದಂಡೆಯಲ್ಲಿ ಕೆರೆ ಇರಲಿಲ್ಲ, ಅಲ್ಲಿ ನೀರು ಇರಲಿಲ್ಲ, ಕಲ್ಲು ಪಾರೆ ಅದು. ಕಲ್ಲು ಪಾರೆಯಲ್ಲಿ ಬಂದು ಇಬ್ಬರು ಕೂತ್ಕೊಂಡ್ರಂತೆ. ಪಾರ್ವತಿಗೆ ಸಿಕ್ಕಾಪಟ್ಟೆ ಬೇಜಾರಾಯ್ತಂತೆ. ಎತ್ಕೊಳ್ಳಾಡೋಣ ಅಂತ ಈಶ್ವರನ ಆಹ್ವಾನ ಮಾಡ್ತಾಳೆ. ಸರಿ, ಇನ್ನೇನು ಮತ್ತೆ ಹೇಗಿದ್ರು ಕೈಲಾಸಕ್ಕೆ ಹೋಗೋದು ಅಂಥೇಳಿ ಇಬ್ಬರು ಕೂತ್ಕೊಂಡು ಎತ್ಕಲಾಡ್ತಾ ಇರಬೇಕಿದ್ದರೆ ಎತ್ಕಲಾಟದಲ್ಲಿ ಪಾರ್ವತಿ ವಿರುದ್ಧ ಈಶ್ವರ ಸೋತ್ ಬಿಡ್ತಾರಂತೆ. ಸೋತ ಸಿಟ್ಟಿಗೆ ಈಶ್ವರ ಕೈ ಇದೆಯಲ್ಲ ದಬ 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 ಅಂತ ನೆಲಕ್ಕೆ ಬಡ್ದಂತೆ. ಹಾಗಾಗಿ ಇದು ಈಶ್ವರ ತಟ್ಟಿದ ಕೆರೆ, ಈಶ್ವರ ತಟ್ಟಿ ಕೆರೆ ಅಂತ ಹೇಳ್ತಕ್ಕಂಥ ಹೆಸರು ಬಂತು ಹೇಳೋದು ಜಾನಪದ ನಂಬಿಕೆ. ಏನೇ ಅದು ನಂಬಿಕೆ ಏನೇ ಇರಲಿ, ಇಲ್ಲಿ ನೀರಿರೋದಂತೂ ಸತ್ಯ, ಪ್ರಾಣಿಗಳಿಗೆ ಇದರಿಂದ ಅನುಕೂಲ ಆಗೋದಂತೂ ಸತ್ಯ. ನಂಬಿಕೆಗಳು ಬೇರೆ, ಉಪಯೋಗಗಳು ಬೇರೆ. ಇದು ಉಪಯೋಗ ಆಗ್ತದಲ್ಲ, ಅಲ್ಲಿಗೆ ಅದು ಸಾರ್ಥಕ ಆಗ್ತದೆ. ಇನ್ನೊಂದು ಜಾನಪದ ನಂಬಿಕೆ ಏನಪ್ಪ ಅಂದರೆ, ಭೂಮಿಯ ಅಡಿಗೆ ಕೊಪ್ಪರಿಗೆ ಇತ್ತು, 12 ಕೊಪ್ಪರಿಗೆ ಇತ್ತು. ಈ ಕೊಪ್ಪರಿಗೆ ಇಲ್ಲಿಂದ ಎದ್ದೋಗಿ ಹೊಂಡ ಬಿತ್ತು, ಹಾಗಾಗಿ ಇಲ್ಲಿ ನೀರು ನಿಲ್ಲುತ್ತೆ ಅಂತಲೂ ಅಂತಾರೆ. ಇಲ್ಲಿ ಕೊಲ್ಲೂರ ಹಬ್ಬದವರೆಗೆ ಕೆರೆಯಲ್ಲಿ ನೀರಿರ್ತದೆ. ಒಂದು ಈ ಹರತಟ್ಟಿ ಈ ಕೆರೆಯಲ್ಲಿ ನಿರ್ಮಾಣ ಮಾಡಿದ್ನೋ ಬಿಟ್ಟಿದ್ನೋ ಗೊತ್ತಿಲ್ಲ, ಆದರೆ ಒಂದು ಮಾತ್ರ ಸುಸ್ಪಷ್ಟ, ಈ ಸುತ್ತಮುತ್ತಲಿನ ಅರಣ್ಯ ಪ್ರದೇಶದಲ್ಲಿ ಬೇಸಿಗೆಯಲ್ಲಿ ಇಲ್ಲಿ ಬಿಟ್ಟರೆ ಬೇರೆ ಎಲ್ಲೂ ನೀರು ಸಿಗೋದಿಲ್ಲ. ಹಾಗಾಗಿ ನಂದಿ ಬಂದಿರೋದಕ್ಕೋಸ್ಕರ ಇಲ್ಲಿ ಶಿವ ಕೈಯಲ್ಲಿ ತಟ್ಟಿ ನೀರು ಬರಿಸಿರೋದ್ರಿಂದ ಇಲ್ಲಿ ಕಾಡು ಪ್ರಾಣಿಗಳಿಗೆ ಒಂದು ಅನುಕೂಲ ಆಗ್ತದೆ. ಆದರೆ ಏಪ್ರಿಲ್ ನಂತರ ಇಲ್ಲಿ ನೀರಿರೋದಿಲ್ಲ. ಆದರೆ ಇಲ್ಲಿಯ ಯುವಕರು ಸ್ವಲ್ಪ ಸಾಮಾಜಿಕ ಕಳಕಳಿ ಇದ್ದಾಗಿದೆ. ಆಲೂರು ಈ ತಾರಿಬೇರು ಅಂತ ಹೇಳ್ತಕ್ಕಂಥದ್ದು ಅಕ್ರಮ ಕಲ್ಲು ಕ್ವಾರೆಗಳ ಅಡ್ಡ ಇಲ್ಲಿ. ಇದು ಏನು ಆಲೂರು ಅಂತೇಳಿ ಹೆಸರಿದೆಯಲ್ಲ, ಇದನ್ನು ಸಂಪೂರ್ಣ ಹಾಳೂರು ಮಾಡಿದ ಕೀರ್ತಿ ಇದ್ದರೆ ಇಲ್ಲಿನ ಕಲ್ಲು ಕ್ವಾರೆಗಳು. ಯಾಕೆಂದರೆ ಉಡುಪಿ ಜಿಲ್ಲಾಡಳಿತಕ್ಕೂ ಅದಕ್ಕೆ ಬಗ್ಗೆ ರೆಸ್ಪಾನ್ಸ್ ಬರಲಿಲ್ಲ. ಅವರು ಅಕ್ರಮ ನಡೆಸಿದ್ರೆ ಮಾತ್ರ ತಾನೇ ಪೊಲೀಸ್ ಇರ್ಬೋದು, ಜಿಲ್ಲಾಡಳಿತಕ್ಕೆ ಇರ್ಬೋದು, ಏನಾದ್ರು ಇನ್ಕಮ್ ಆಗೋದು. ಈ ಅಕ್ರಮ ಗಣಿಗಾರಿಕೆಯನ್ನು ನೀವು ತಡೀಲಿಕ್ಕೋಸ್ಕರ ಗಣಿಗಾರಿಕೆಯವರಿಗೆ ಹೇಳಿದರೆ ಅವರು ಕಂದಾಯ ಇಲಾಖೆಯವ್ರಿಗೆ ಹೇಳಿ ಅಂತ ಹೇಳ್ತಾರೆ, ಕಂದಾಯ ಇಲಾಖೆಯವ್ರಿಗೆ ಹೇಳಿದರೆ AC ಹೇಳಿ ಅಂತ ಹೇಳ್ತಾರೆ, DC ಹೇಳಿ ಅಂತ ಹೇಳ್ತಾರೆ. ಪೊಲೀಸ್ನವ್ರಿಗೆ ಹೇಳಿದರೆ ಓ ನಮಗೆ ಬರೋದಿಲ್ಲ ರೀ, ನಾವೇನು ರೀ ಗಣಿಗಾರಿಕೆ ಇಲಾಖೆ ಮೇಲೆ ದಾಳಿ ಮಾಡಬೇಕಾಗ್ತದೆ ಅಂತ ಹೇಳ್ತಾರೆ. ಅಲ್ಲ ರೀ, ನಿಮಗೆ ಅಕ್ರಮ ನಡೀತಾ ಇದೆ ಅಂತ ಗೊತ್ತಾದರೆ ಅಕ್ರಮ ಗಣಿಗಾರಿಕೆಯನ್ನು ನಿಲ್ಲಿಸೋಕ್ಕೆ 23 ಇಲಾಖೆಗಳಿಗೆ ಅಧಿಕಾರ ಇದೆ. ಇವಾಗ ಏನು ಅಕ್ರಮವಾಗಿ ಕಲ್ಲುಗಳನ್ನು ಸಾಗಾಟ ಮಾಡ್ತಿದ್ದಾರಲ್ಲ, ಆ ಕಲ್ಲುಗಳ ಸಾಗಾಟ ಮಾಡುವುದನ್ನು ಪೊಲೀಸರು ತಡೀಲಿಕ್ಕೆ ಅವಕಾಶಗಳಿದೆ. ತಡೆದು ಕೇಸ್ ಹಾಕ್ಬೋದಲ್ಲ, ಹಾಕೋದಿಲ್ಲ. ಹಾಕೋದಿಲ್ಲ ಅಂತಂದರೆ ಇವರಿಗೆ ಅಕ್ರಮ ಸಾಗಾಟ ಮಾಡಿದರೆ ಮಾತ್ರ ಇವರಿಗೆ ಬೇಳೆ ಬೇಯೋದಲ್ವ? ಹಾಗಾಗಿ ಈ ಅಕ್ರಮ ಕಲ್ಲು ಕ್ವಾರೆಗೆ ಈ ಆಲೂರು ಏನು ಹಾಳೂರಾಗ್ತಾಯಿದ್ರು, ಇಲ್ಲೇ ಯುವಕರು ಮಾನವೀಯತೆಯಿಂದ ಪ್ರಾಣಿಗಳಿಗೆ ನೀರು ಸಿಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ಕಳೆದ ಬೇಸಿಗೆಯಲ್ಲಿ ಏಪ್ರಿಲ್ ನಂತರ ಇಲ್ಲಿಯ ಸೌಪರ್ಣಿಕ ಏತ ನೀರಾವರಿ ಇದೆ, ಇಲ್ಲಿಯ ಕಾಲುವೆಯಿಂದ ನೀರನ್ನು ತುಂಬಿಸಿ ಇಲ್ಲಿಯ ಪ್ರಾಣಿಗಳಿಗೆ ನೀರು ಕುಡಿಯುವ ವ್ಯವಸ್ಥೆಯನ್ನು ಮಾಡಿದ್ದಾರೆ. ನಿಜವಾಗೂ ಶ್ಲಾಘನೀಯ ಕೆಲಸ. ಇದಕ್ಕೆ ಬೇರೆ ಬೇರೆ ಜಾನಪದ ನಂಬಿಕೆಗಳು ಇದೆ. ಹೇಗೆ ಅಂತಂದರೆ, ಇವಾಗ ಇಲ್ಲಿಯ ಚಕ್ರ ನದಿ ಇದೆಯಲ್ಲ, ಚಕ್ರ ನದಿಯು ಸಹಿತ ಕೃಷ್ಣನ ಚಕ್ರದಿಂದ ಬಂದಿರೋದಕ್ಕೋಸ್ಕರ ಚಕ್ರ ನದಿ ಆಯಿತು ಅಂತ ಹೇಳ್ತಕ್ಕಂಥದ್ದು. ಹಾಗೆ ಇದರ ಪಕ್ಕದಲ್ಲಿ ಸೌಪರ್ಣಿಕ ಇದ್ದಾಳೆ, ಅದು ಪವಿತ್ರ ಕ್ಷೇತ್ರ. ಅದೇನೇ ಇರಲಿ, ಪೌರಾಣಿಕ ಇರಲಿ, ಜಾನಪದ ಇರಲಿ, ಏನೇ ಇರಲಿ, ಯಾವ ನಂಬಿಕೆ ಇರಲಿ, ಪವಿತ್ರವೋ ಅಪವಿತ್ರವೋ ಗೊತ್ತಿಲ್ಲ, ಆದರೆ ಪ್ರಾಣಿಗಳಿಗಂತೂ ಈ ಜಲ ಪ್ರಾಣಿಗಳ ಬಾಯಾರಿಕೆ ನಾಡ್ತಾ ಇದೆ. ಇದನ್ನು ಉಳಿಸ್ಕೊಳ್ಬೇಕು. ಆ ಅರಣ್ಯ ಇಲಾಖೆಯವರು ಒಂದು ಸ್ವಲ್ಪ ಒಳ್ಳೆ ಕೆಲಸ ಮಾಡಿದ್ದಾರೆ. ಇದರ ಸುತ್ತ ಆ ಕಲ್ಲು ಪಾಗಾರವನ್ನು ಕಟ್ಟಿ ಬೇರೆ ಬೇರೆ ಕೊಳಕುಗಳು ಬರಬಾರ್ದು ಹಾಗೆ ಕಂಟ್ರೋಲ್ ಮಾಡಿದ್ದಾರೆ. ನೋಡಿ, ಅರಣ್ಯ ಇಲಾಖೆಯವರು ಕೆರೆ ಸುತ್ತ ಗಿಡಗಳನ್ನು ನೆಟ್ಟಿದ್ದಾರೆ. ಹಾಗೆ ಇಲ್ಲೊಂದು ಬೋರ್ಡ್ ಸಹಿತ ಹಾಕಿದ್ದಾರೆ, ಕರ್ನಾಟಕ ಸರ್ಕಾರ, ಕರ್ನಾಟಕ ಅರಣ್ಯ ಇಲಾಖೆ. ಇದು ಪವಿತ್ರ ಕೆರೆ, ಇಲ್ಲಿ ಯಾರೂ ಕಸ ಕಡ್ಡಿ, ಬಾಟಲ್, ಪ್ಲಾಸ್ಟಿಕ್ ಇನ್ನಿತರ ತ್ಯಾಜ್ಯ ವಸ್ತುಗಳನ್ನು ಎಸೆಬಾರದಾಗಿ ಸಾರ್ವಜನಿಕವಾಗಿ ವಿನಂತಿ ಅಂತ ಇಷ್ಟು ಬೋರ್ಡ್ ಇದೆ. ಇಷ್ಟು ಸುಂದರವಾಗಿದೆ ಪರಿಸರ. ಆದರೆ ಇಲ್ಲಿ ರಾತ್ರಿ ಮೋಜು ಮಸ್ತಿ ಮಾಡ್ತಿದ್ದಾರಲ್ಲ, ಇದಕ್ಕಿಂತ ದೊಡ್ಡ ದುರಂತ ಬೇಕಾ? ಆದರೆ ಎಲ್ಲರೂ ಸಹಿತ ಸೃಜನಾತ್ಮಕವಾಗಿ ಯೋಚನೆ ಮಾಡಬೇಕು ಅಂತಲೇ ಇಲ್ಲ. ಆದರೆ ನಮ್ಮ ಪುಂಡ್ರು ಪೋಖರಿಗಳು, ಟಪೋರಿಗಳ ಕೆಲಸ ನೋಡಿ, ಇಂತಹ ಸಡಿಲವಾದಂಥ ನೀರಿದೆ ಇಲ್ಲಿ, ಎಂಥ ಪರಿಶುದ್ಧವಾಗಿದೆ. ಸುತ್ತ ನೋಡಿದರೆ ಕಣ್ಣಾಯಿಸಿದ್ರೆಲ್ಲ ಹಸಿರು ಕಾಣ್ತಾ ಇದೆ. ಇವರ ರಾತ್ರಿ ಕೆಲಸ ನೋಡಿ, ಇದು ಹೇಸಿಗೆ ಆಗ್ತದೆ, ನಾಚಿಕೆ ಆಗ್ತದೆ ಇಂಥ ಕೆಲಸ ಮಾಡ್ತಕ್ಕಂಥದ್ದು. ಇದು ಸರಿಯಲ್ಲ. ಮನುಷ್ಯರಾಗಿ ಹುಟ್ಟಿದ ಮೇಲೆ ಮಾನವರಾಗಿ ಬದುಕಿ, ರಾಕ್ಷಸರಾಗಬೇಡಿ. ನಿಮ್ಮ ಪರಿಸರವನ್ನು ಚೆನ್ನಾಗಿಟ್ಟುಕೊಳ್ಳಿ. ಈ ಪರಿಸರ ಚೆನ್ನಾಗಿದ್ದರೆ ಮಾತ್ರ ನಾವು ಬದುಕಲಿಕ್ಕೆ ಸಾಧ್ಯ ಇದೆ. ಅಂದರೆ ಇಲ್ಲಿ ಇದರಲ್ಲಿ ನೀರು ಇರೋದಿಲ್ಲ. ನೀವು ಸಂಜೆ ಹೊತ್ತಿಗೆ ಏನಾದರೂ ಬಂದರೆ, ಸ್ವಲ್ಪ ಸೈಲೆಂಟ್ ಪ್ರದೇಶದಲ್ಲಿ ಬಂದರೆ ಇಲ್ಲಿ ಪ್ರಾಣಿಗಳು ಬಂದು ನೀರು ಕುಡಿಯೋದನ್ನು ನೋಡ್ಬೋದು. ಇದನ್ನು ಆ್ಯಕ್ಚುಲಿ ಬೇರೆ ಏನೇ ಆಗ ಉಪಯೋಗ ಬರ್ತದೋ ಇಲ್ವೋ ಗೊತ್ತಿಲ್ಲ, ಆದರೆ ಇದನ್ನು ಉಳಿಸ್ಕೊಳ್ಬೇಕು. ಈ ಪ್ರಾಣಿಗಳಿಗೋಸ್ಕರ ಇದನ್ನು ಉಳಿಸ್ಕೊಳ್ಬೇಕು.
ಸ್ನೇಹಿತರೆ, ನೀವಿನ್ನೂ Media Focus YouTube channel subscribe ಮಾಡಿರದಿದ್ದರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ತಿಳಿಸಿ, ಶೇರ್ ಮಾಡಿ. ಮತ್ತೊಂದು ಹೊಸ ವಿಷಯದೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿವರೆಗೆ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.